ಅಣ್ಣ ಬರ್ರಿ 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 ಬರ್ರಿ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾವು ಪರಿಸರದಲ್ಲಿ ಇವತ್ತು ನಮ್ಮ ಅಶ್ರಫ್, ಮೊಹಮ್ಮದ್ ಅಶ್ರಫ್ ಅವರ ಒಂದು ನೇತೃತ್ವದಲ್ಲಿ, ಅವ್ರನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ದಿನಗಳಿಂದ ಬಲ್ಲೆ. ಬಹಳ ಸಕ್ರಿಯವಾಗಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಆಮ್ ಆದ್ಮಿ ಪಾರ್ಟಿಯ ಎಲ್ಲ ಚಲನವಲನಗಳನ್ನ ನಿರಂತರ ಹಂಚಿಕೊಳ್ತಿದ್ದಂತಹ ಒಬ್ಬ ವ್ಯಕ್ತಿ ಇವತ್ತು ಅವರ ಊರಿನಲ್ಲಿ ಪಕ್ಷವನ್ನ ಕಟ್ಟಬೇಕು ಅಂತ ಹೇಳೋ ಒಂದು ದೃಢ ನಿಶ್ಚಯದೊಂದಿಗೆ ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆಮ್ ಆದ್ಮಿ ಪಾರ್ಟಿಗೆ ಕಾರ್ಯಕರ್ತರನ್ನ ಸೇರ್ಪಡೆಯ ಒಂದು ಸಮಾರಂಭವನ್ನ ಇಲ್ಲಿ ಇವತ್ತು ಮಾಡಿದ್ದಾರೆ. ಬಂಧುಗಳೇ, ಆಮ್ ಆದ್ಮಿ ಪಾರ್ಟಿ ಬಗ್ಗೆ ಬಹುಶಃ ನೀವೆಲ್ಲ ಅರಿತುಕೊಂಡು ನಾ- ಇಲ್ಲಿ ಸೇರಿದ್ದೀರಿ ಅಂತ ನಾವು ತಿಳ್ಕೊಳ್ಬೋದು. ನಾವೆಲ್ಲ ಆಮ್ ಆದ್ಮಿಗಳು, ಸಾಮಾನ್ಯ ಜನರು. ಈ ವ್ಯವಸ್ಥೆಯಿಂದ ಏನನ್ನು ಸು- ಸುಲಭವಾಗಿ ಸರಳವಾಗಿ ಪಡೀಲಿಕ್ಕೆ ಆಗುದಿಲ್ವೋ, ಯಾರಿಗೆ ಪಡೀಲಿಕ್ಕೆ ಆಗುದಿಲ್ವೋ, ಕಾನೂನು ಪ್ರಕಾರ ವ್ಯವಸ್ಥೆಗಳನ್ನು ಯಾರಿಗೆ ಪಡ್ಕೊಳ್ಳಿಕ್ಕೆ ಆಗುದಿಲ್ಲ, ಅವರೆಲ್ಲರೂ ಆಮ್ ಆದ್ಮಿಗಳು. ಅವರು ಶ್ರೀಮಂತರು ಇರ್ಬೋದು, ಬಡವರು ಇರ್ಬೋದು, ಸಾಮಾನ್ಯರು ಇರ್ಬೋದು, ಯಾರಿಗೆ ವ್ಯವಸ್ಥೆ ಸರಳವಾಗಿ ನಮ್ಮ ಕೆಲಸವನ್ನು ಮಾಡ್ಕೊಂಡು ಬರ್ಲಿಕ್ಕೆ ಇವತ್ತು ದುಡ್ಡು ಬೇಕು, ಕಾನೂನು ಮಾಹಿತಿಗಳ ಕೊರತೆ, ಎಲ್ಲದರಿಂದ ನಮ್ಮನ್ನು ಸತಾಯಿಸುವಂತ ಒಂದು ವ್ಯವಸ್ಥೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಗ್ರಾಮದಲ್ಲಿ ಎಲ್ಲ ಕಡೆ ಇದೆ. ಸೊ ಇಂಥ ಸಂದರ್ಭದಲ್ಲಿ ಇವತ್ತು ದೇಶದಲ್ಲಿ ಆಮ್ ಆದ್ಮಿ ಪಾರ್ಟಿ ಈ ದೇಶದ ಒಂದು ಸರ್ವ ಜನತೆಗೆ ಒಂದು ಸಮಾನವಾದ ಸೇವೆಯನ್ನು ಒದಗಿಸುವಂಥದ್ದು ನಮ್ಮ ಸರ್ಕಾರದ ಸಂವಿಧಾನದ ಕರ್ತವ್ಯ ಕೂಡ. ಸೊ ಅಂತ ಒಂದು ವ್ಯವಸ್ಥೆಯನ್ನ ಪಡೆಯುವಲ್ಲಿ ಈಗ ಇರುವಂತಹ ರಾಷ್ಟ್ರೀಯ ಪಕ್ಷಗಳೇನಿದೆ, ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಅಥವಾ ಭಾರ ಏನು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇರ್ಬೋದು, ಇವರ ಒಂದು ವಿಫಲತೆ ಏನಿದೆ, ಕೇವಲ ನಾಯಕರಿಗೆ ಸೀಮಿತವಾದ ಒಂದು ರಾಜಕಾರಣ ಏನಿದೆ, ಅದನ್ನ ಬಿಟ್ಟು ಜನಸಾಮಾನ್ಯರ ರಾಜಕಾರಣ, ಜನಸಾಮಾನ್ಯರಿಗೂ ಈ ದೇಶದ ಸಂವಿಧಾನದಲ್ಲಿ, ಈ ದೇಶದ ಸರ್ಕಾರದ ಎಲ್ಲ ವ್ಯವಸ್ಥೆಗಳಲ್ಲಿ ಸಮಾನ ಹಕ್ಕಿದೆ, ಅದನ್ನು ಕೇಳುವ ಹಕ್ಕಿದೆ, ಅದನ್ನು ಪಡೆಯುವ ಹಕ್ಕಿದೆ ಅಂತ ಹೇಳುವ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ಬಹಳ ಒಂದು ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಒಂದು ಬೆಳೆಯುತ್ತಿರುವಂತಹ ಒಂದು ಆಮ್ ಆದ್ಮಿ ಪಕ್ಷ ಇವತ್ತು ಗ್ರಾಮ ಗ್ರಾಮಗಳಿಗೆ ಬಂದಿದೆ. ಇವತ್ತು ನಮ್ಮ ದಕ್ಷಿಣ ಕನ್ನಡದ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಕಾವಿನಲ್ಲೂ ಕೂಡ ಇವತ್ತು ಯುವಕರು, ಅದರಲ್ಲಿ ಕೂಡ ಬಹಳ ಸಂತೋಷ ಇರುವಂತದ್ದು, ಆ ವಿದ್ಯಾವಂತ ಯುವಕರು, ಆ ಎಲ್ಲ ಒಂದು ವಿಭಾಗದ ಯುವಕರು ಇವತ್ತು ಆಮ್ ಆದ್ಮಿ ಪಾರ್ಟಿಯನ್ನ ಸೇರ್ಕೊಳ್ತಾ ಇರುವಂತದ್ದು. ಬಂಧುಗಳೇ, ಆಮ್ ಆದ್ಮಿ ಪಾರ್ಟಿ ನಮ್ಮ ಅರವಿಂದ ಕೇಜ್ರಿವಾಲ್ ಯಾವ ಹಿನ್ನೆಲೆಯಿಂದ ಆರಂಭ ಮಾಡಿದ್ರು? ಭ್ರಷ್ಟಾಚಾರ, ಹಿಂದೆ ಕಾಂಗ್ರೆಸ್ನ ಆಡಳಿತದಲ್ಲಿ ಬ- ಏನು ಒಂದು ಮುಗಿಲು ಮುಟ್ಟಿದ ಭ್ರಷ್ಟಾಚಾರ ಇತ್ತು, ಅದರ ವಿರುದ್ಧ ಆ ಸಂದರ್ಭದಲ್ಲಿ ಅಣ್ಣಾ ಹಜಾರೆಯ ಆಂದೋಲನ ಇತ್ತು. ಅದರಿಂದ ಹುಟ್ಟಿಕೊಂಡಂತ ಒಂದು ಪಕ್ಷ ಆಮ್ ಆದ್ಮಿ ಪಕ್ಷ. ಕೇಜ್ರಿವಾಲ್ ಅತ್ಯಂತ I I T Himachal Pradesh, ಗುಜರಾತ್ನಲ್ಲೂ ಕೂಡ ಅಧಿಕಾರವನ್ನು ಪಡೆಯುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಇವತ್ತು ನಿತ್ಯ ಆಮ್ ಆದ್ಮಿ ಪಾರ್ಟಿಗೆ, ನಾನು ಈಗ ಕಾರ್ನಲ್ಲಿ ಬರುವಾಗ ಬೆಳಗಾವಿನ ಒಬ್ಬ ವ್ಯಕ್ತಿ ನಮಗೆ ಕಾಲ್ ಮಾಡಿ ನನಗೆ ಪಕ್ಷಕ್ಕೆ ಸೇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆಗಳಿಂದ ಇವತ್ತು ಪಕ್ಷಕ್ಕೆ ನಿರಂತರ ದಿನನಿತ್ಯ ಕಾಲ್ಗಳು. ಯಾವುದೇ ಈಗ ನಾಳೆ ನಿಮಗೆ ನಿಮಗೆಲ್ಲರಿಗೂ ಕೇಳ್ತಾರೆ ಹೇಗೆ ಪಕ್ಷಕ್ಕೆ ಸೇರುದು. ಈಗ ರಾಜಕೀಯ ವಾತಾವರಣ ಇಲ್ಲ, ಯಾವುದೇ ಪಕ್ಷಕ್ಕೆ ಸೇರ್ಪಡೆ, ಚುನಾವಣೆ ಯಾವುದೂ ಇಲ್ಲ, ಆದ್ರೂ ಆಮ್ ಆದ್ಮಿ ಪಕ್ಷಕ್ಕೆ ಸೇರ್ಬೇಕು ಅಂತ ಹೇಳುವಂತ ಒಂದು ವಾತಾವರಣ ಇಡೀ ದೇಶದಲ್ಲಿ ನಿರ್ಮಾಣ ಆಗಿದೆ.
ಸರಳವಾದ ವಿಶೇಷ, ಎಲ್ಲೂ ಕೂಡ ಒಂದು ಕಡೆ ಬೆಲೆ ಏರಿಕೆ, ಒಂದು ಕಡೆ ನಮ್ಮನ್ನು ಕೇಳುವವರೇ ಇಲ್ಲ, ನಮ್ಮ ಸಾರ್ವಜನಿಕ ವ್ಯವಸ್ಥೆಗಳು, ಶಿಕ್ಷಣ, ಆರೋಗ್ಯ, ಆಸ್ಪತ್ರೆಯಲ್ಲಿ ಹೋದ್ರೆ ಕೇಳುವವರಿಲ್ಲ. ಒಂದು ಸಣ್ಣ ಒಂದು ಏನೋ ಒಂದು ಕ್ಯಾನ್ಸರ್ ಆಯ್ತು ಅಥವಾ ಆಕ್ಸಿಡೆಂಟ್ ಆಯ್ತು, ಅಲ್ಲಿ ಹೋಗಿ ನಾವು ಖರ್ಚು ಮಾಡುವಂತ ವೆಚ್ಚಗಳು ಯಾವ ಸಾಮಾನ್ಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ ಇವತ್ತು. ಎಲ್ಲಕ್ಕೂ ನಾವು ಖಾಸಗಿಯನ್ನು ಹೊಂದುವಂತಹ ಪರಿಸ್ಥಿತಿ ಬಂದಿದೆ. ಶಿಕ್ಷಣಕ್ಕೆ ಇವತ್ತು ಸರ್ಕಾರಿ ಶಿಕ್ಷಣ ಶಾಲೆಯನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಲಾಗ್ತಿದೆ. ಕೇವಲ ಮಕ್ಕಳು ಖಾಸಗಿಗೆ ಹೋಗುವಂತ ಅನಿವಾರ್ಯ ಪರಿಸ್ಥಿತಿ. ಎಲ್ಲಿಂದ ದುಡ್ಡು ತರುದು ನಾವು? ನಮ್ಮ ತಿಂಗಳ ನಮ್ಮ ದಿನದ ಆದಾಯ ಅದೇ ಐನೂರು ರೂಪಾಯಿಂದ ಜಾಸ್ತಿ ಆಗ್ಲಿಲ್ಲ ನಮಗೆ. ಆದ್ರೆ ನಾವು ಇವತ್ತು ಕೊಂಡುಕೊಳ್ಳುವಂತ ಎಲ್ಲ ವಸ್ತುಗಳ ಬೆಲೆಗಳು, ಸರ್ಕಾರದ ವ್ಯವಸ್ಥೆಯ ಬಲಗಳು, ಯಾವುದನ್ನು ನಾವು ಒಂದು ಮನೆ ಕಟ್ಟಬೇಕು, ಕನಿಷ್ಠ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಬೇಕು, ಎಲ್ಲೂ ಕೂಡ ನಾವು ಹಣವನ್ನ ಖರ್ಚು ಮಾಡುವ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ನಮ್ಮ ಆದಾಯ ಹೆಚ್ಚಾಗ್ಲಿಲ್ಲ, ಖರ್ಚು ಹೆಚ್ಚಾಗಿದೆ. ಸೊ ಇಂಥ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿ ಇದೇ ಜನರು ಏನು ಕಟ್ತಾ ಇದ್ದಾರೆ, ನಾನೊಂದು ಸರಳ ವಿಚಾರವನ್ನು ನಿಮಗೆಲ್ರಿಗೂ ಹೇಳ್ತಾನೆ, ನೀವು ಅದನ್ನ ಗಮನವಿಟ್ಟು ಕೇಳಿ. ನಾವೆಲ್ಲರೂ ತೆರಿಗೆ ಕಟ್ತೇವೆ, ಸರ್ಕಾರ ನಡೆಯುವುದು ತೆರಿಗೆಯಿಂದ ಅಂತ ಹೇಳುವ ಒಂದು ಬೇಸಿಕ್, ಒಂದು ಮೂಲಭೂತ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಯಾವುದೇ ದೇಶದಲ್ಲಿ ಸರ್ಕಾರ ನಡೆಯುವಂಥದ್ದು ಜನರ ದುಡಿಮೆಯ ತೆರಿಗೆಯಿಂದ, ಯಾರ ಅಪ್ಪನ ಆಸ್ತಿ ಅಲ್ಲ ಅದು, ಯಾವುದೇ ರಾಜಕಾರಣಿ ಆಸ್ತಿ ಅಲ್ಲ. ಎಲ್ಲರೂ ಕೂಡ ಈ ದೇಶದ ಸರ್ಕಾರ ಒಂದು ಗ್ರಾಮ ಪಂಚಾಯತ್ ಇರಲಿ, ಒಂದು ವಿಧಾನಸಭಾ ಕ್ಷೇತ್ರ ಇರಲಿ, ಲೋಕಸಭೆ ಇರಲಿ, ಎಲ್ಲವೂ ನಡೆಯುವಂಥದ್ದು ಎಲ್ಲಾ ಸರ್ಕಾರ ರಸ್ತೆ ಇರ್ಬೋದು, ಮೋರಿ ಇರ್ಬೋದು, ಅಲ್ಲ ನಮಗೆ ಸಿಗುವ ಪಡಿತರ ಇರ್ಬೋದು, ಇದು ಎಲ್ಲ ಇದೇ ಜನರು ಕಟ್ಟಿದ ತೆರಿಗೆಯಿಂದ ಸಿಗುವಂಥದ್ದು. ಆಗ ನಾವೆಷ್ಟು ತೆರಿಗೆ ಕಟ್ತೇವೆ ನೀವು ಲೆಕ್ಕ ಹಾಕಿರ್ಬೇಕು. ಒಬ್ಬ ಸಾಮಾನ್ಯ ಕೂಲಿ ಮಾಡುವ ಕುಟುಂಬ ಒಂದು ಮನೆಯಲ್ಲಿ ಕನಿಷ್ಠ ಐನೂರು ರೂಪಾಯಿ ಸಂಬಳ, ಐನೂರು ರೂಪಾಯಿ ಎಲ್ಲರಿಗೂ ಇಲ್ಲ, ಐನೂರು ರೂಪಾಯಿಂದ ಇಟ್ಕೊಂಡ್ರು ಕೂಡ ನಾವು ತಿಂಗಳಿಗೆ ಹಬ್ಬಬ್ಬ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಆದಾಯವನ್ನು ಪಡಿತೇವೆ. ಈ ಹತ್ತು ಸಾವಿರ ರೂಪಾಯಲ್ಲಿ ನಾವೆಷ್ಟು ಟ್ಯಾಕ್ಸ್ ಕಟ್ತೇವೆ ಅಂದ್ರೆ ನಾವ್ಯಾರು ಲೆಕ್ಕ ಹಾಕಿದ್ದೇವಾ? ನೀವು ತೆಗೆದುಕೊಳ್ಳುವ ಒಂದು ಪೋಸ್ಟ್ ಏನು ಪೇಸ್ಟ್ ಇರ್ಬೋದು, ಅಲ್ಲರೆ ಸೋಪ್ ಇರ್ಬೋದು, ಇಲ್ಲ ಅಂಗಡಿ ತಗೊಳ್ಳೋ ಯಾವುದೇ ಸಾಮಾನು, ಇವತ್ತು ಬಹುತೇಕ ಮನೆಯಲ್ಲಿ ಕನಿಷ್ಠ ಒಂದು ಟೂ ವೀಲರ್ ಇದೆ. ಆ ಟೂ ವೀಲರ್ಗೆ ಹಾಕುವ ಪೆಟ್ರೋಲ್ನಲ್ಲಿ ಇವತ್ತು ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಇದೆ ಬಂದು ಬಿಡಿ. ಹಾಗಿರುವಾಗ ಹತ್ತು ಸಾವಿರದ ಆದಾಯದಲ್ಲಿ ನಾವೆಷ್ಟು ಟ್ಯಾಕ್ಸ್ ಕಟ್ತೇವೆ? ಕನಿಷ್ಠ ಹದಿನೈದು ಪರ್ಸೆಂಟ್ ಇಟ್ಕೊಳ್ಳಿ, ಹತ್ತರಿಂದ ಹದಿನೈದು ಪರ್ಸೆಂಟ್. ಎಲ್ಲದಕ್ಕೂ ಜಿ ಎಸ್ ಟಿ ನಿಮಗೆ ಗೊತ್ತಿದೆ ಇವತ್ತು, ಕೆಲವುದಕ್ಕೆ ಎಂಟು ಪರ್ಸೆಂಟು, ಕೆಲವುದಕ್ಕೆ ಹದಿನೆಂಟು ಪರ್ಸೆಂಟು, ಪೆಟ್ರೋಲಿಗೆ ಐವತ್ತು ಪರ್ಸೆಂಟ್ಗಿಂತ ಮೇಲೆ, ಮೊಬೈಲು ಖರೀದಿ ಮಾಡಿದ್ರೆ, ಮೊಬೈಲ್ ರೀಚಾರ್ಜ್ ಮಾಡಿದ್ರೆ ಎಲ್ಲ ಕಡೆ ಟ್ಯಾಕ್ಸ್ ಇದೆ. ನೀವು ಹದಿನೈದು ಪರ್ಸೆಂಟ್ ತಗೊಂಡ್ರೆ ಹತ್ತು ಸಾವಿರ ಒಬ್ಬ ಕೂಲಿ ಮಾಡುವವನು ಒಂದೂವರೆ ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ತಾನೆ. ಒಂದು ಮನೆಯಲ್ಲಿ ಕನಿಷ್ಠ ಐದು ಜನರಿದ್ದಾರೆ ಅಂತ ಇಟ್ಕೊಳ್ಳೋ, ದುಡಿಮೆ ದುಡಿಮೆ ಮಾಡೋರು ಐವತ್ತು ಸಾವಿರ ರೂಪಾಯಿ ಆಯ್ತು. ಐವತ್ತು ಸಾವಿರ ರೂಪಾಯಿಗೆ ಆ ಮನೆಯಿಂದ ಪ್ರತಿ ತಿಂಗಳು ಹೋಗುವ ಟ್ಯಾಕ್ಸು ಸುಮಾರು ಏಳುವರೆ ಸಾವಿರ ರೂಪಾಯಿ. ವರ್ಷಕ್ಕೆ ಎಪ್ಪತ್ತೈದು ಸಾವಿರ, ಒಂದು ಲಕ್ಷ ಇಟ್ಕೊಳ್ಳೋ, ಯಾಕಂದ್ರೆ ಪೆಟ್ರೋಲ್ನ ಲೆಕ್ಕಾಚಾರ ಹಾಕಿದ್ರೆ ಸುಮಾರು ಒಂದು ಲಕ್ಷ ರೂಪಾಯಿ ಟ್ಯಾಕ್ಸ್ ಅನ್ನ ನಾವು ವಾರ್ಷಿಕವಾಗಿ ಕಟ್ತೀವಿ. ಒಂದು ಕುಟುಂಬ ಅವರ ಜೀವಿತಾವಧಿಯಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿ, ಇವತ್ತಿನ ಟ್ಯಾಕ್ಸ್ ರೇಟ್ ಅಲ್ಲಿ ಹೇಳ್ತಾ ಇದ್ದೇನೆ, ಐವತ್ತು ಲಕ್ಷ ರೂಪಾಯಿಯನ್ನ ಕಟ್ತಾರೆ. ಆ ಒಂದು ಕುಟುಂಬ ಕಟ್ಟಿದ ಐವತ್ತು ಲಕ್ಷ ರೂಪಾಯಿಗೆ ನಮಗೆ ಸಿಕ್ಕುವ ಸವಲತ್ತುಗಳೇನು?
ಏನಿಲ್ಲ.
ನಮಗೆ ಸಿಗ್ಬೇಕಾದ್ದೇನು? ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂದು ತಂದೆ ತಾಯಿ ಬಯಸುವಂಥದ್ದು ಅವರ ಮಕ್ಕಳಿಗೆ ಒಂದು ಉತ್ತಮ ಶಿಕ್ಷಣ ಸಿಗಬೇಕು. ಆ ಒಳ್ಳೆಯ ಶಿಕ್ಷಣ ಸಿಗೋದ್ರ ಮೂಲಕ ಒಂದು ಇಡೀ ಸಮಾಜದಲ್ಲಿ ಒಂದು ಗೌರವವಾದ ಸ್ಥಾನಮಾನವನ್ನು ಸಿಗಬೇಕು, ಒಂದು ಉಳ್ಳಿ ಒಂದು ಉತ್ತಮ ಉದ್ಯೋಗ ಇರ್ಬೋದು, ಒಂದು ಉತ್ತಮ ಬಿಸ್ನೆಸ್ ಇರ್ಬೋದು, ಅದನ್ನು ಮಾಡಲಿಕ್ಕೆ ನಮ್ಮ ಮಕ್ಕಳು ಈ ದೇಶದಲ್ಲಿ ಗೌರವಯುತವಾಗಿ ಬಾಳುವಂತಾಗಬೇಕು, ಒಂದು ಶಿಕ್ಷಣ ಸಿಗಬೇಕು ಅಂತ ಹೇಳೋ ಎಲ್ಲ ತಂದೆ ತಾಯಿ ಆಸೆ ಆಗಿರ್ತದೆ.
ಅದೇ.
ಇನ್ನೊಂದು ಮನೆಯಲ್ಲಿ ಯಾರೋ ಕೈಕಾಲು ಬಿದ್ದರು, ಪ್ರಾಯದವರಿದ್ದಾರೆ, ಆರೋಗ್ಯ ಕೆಟ್ಟಿದೆ, ಆಸ್ಪತ್ರೆಗೆ ಹೋದಾಗ ಅವರಿಗೊಂದು ಉತ್ತಮವಾದ ಚಿಕಿತ್ಸೆ ಸಿಗಬೇಕು.
ಇಲ್ಲ.
ಈ ಎರಡನ್ನ ಮಾತ್ರ ನಾವು ಬಯಸ್ತೇವೆ. ಉಳಿದದ್ದು ನಾವು ದುಡಿದು ಹೇಗೋ ಮಾಡ್ತೇವೆ. ಊಟಕ್ಕೆ ನಾವು ಸರ್ಕಾರದಲ್ಲಿ ಬೇಡುವುದಿಲ್ಲ, ನಾವು ಸ್ವಾಭಿಮಾನಿಗಳು, ಕೆಲಸ ಮಾಡ್ತೇವೆ. ಆದ್ರೆ ನಮಗೆ ಈ ಸವಲತ್ತು, ನಮಗೊಂದು ಆಸ್ಪತ್ರೆ ಕಟ್ಲಿಕ್ಕೆ ಆಗ್ತದ, ನಮಗೆ ಒಂದು ಡಾಕ್ಟರ್ ತರ್ಲಿಕ್ಕೆ ಆಗ್ತದ, ನಮಗೊಂದು ಶಾಲೆ ಕಟ್ಲಿಕ್ಕೆ ಆಗ್ತದ? ಇಲ್ಲ, ಅದನ್ನ ಸರ್ಕಾರವೇ ಮಾಡಬೇಕು. ಸರ್ಕಾರ ವ್ಯವಸ್ಥೆ ಇರುವುದೇ ನಾವು ಕಟ್ಟಿದ ತೆರಿಗೆಯಿಂದ ಈ ವ್ಯವಸ್ಥೆಯನ್ನು ಮಾಡಲಿಕ್ಕೆ. ನಾನು ಈಗಾಗಲೇ ಹೇಳಿದೆ, ಒಂದು ಕುಟುಂಬ ಸುಮಾರು ಅವರ ಜೀವಿತ ಅವಧಿಯಲ್ಲಿ ಐವತ್ತು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ತಾರೆ. ಐವತ್ತು ನಾನು ಕನಿಷ್ಠ ಹೇಳಿದ್ದು, ಜಾಸ್ತಿ ಆಗ್ತದೆ. ಐವತ್ತು ಲಕ್ಷ ರೂಪಾಯಿಯಲ್ಲಿ ಕನಿಷ್ಠ ಹತ್ತು ಲಕ್ಷ ರೂಪಾಯಿನ ನಮಗೆ ವಾಪಸ್ ಕೊಡುವಂತ ವ್ಯವಸ್ಥೆ ಸಾಧ್ಯ ಇದೆಯಾ? ದೆಹಲಿ ಸರ್ಕಾರ ಅಥವಾ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇದನ್ನೇ ಮಾಡಿರುವಂಥದ್ದು. ಜನರಿಗೆ ಉಚಿತ, ಉಚಿತ ಅಂತ ಹೇಳಿದ್ರೆ ಉಚಿತ ಅಲ್ಲ, ನಾವು ದುಡಿದ ತೆರಿಗೆಯಿಂದ ಆ ತೆರಿಗೆಯನ್ನ ನಮಗೆ ವಾಪಸ್ಸು ಕೊಡುವಂತ ವ್ಯವಸ್ಥೆ. ಯಾವುದನ್ನೆಲ್ಲ? ನಮಗೆ ಉಚಿತ ಶಿಕ್ಷಣ ನಮ್ಮ ಮಕ್ಕಳಿಗೆ, ಉಚಿತ ಆರೋಗ್ಯ ನಮಗೆ. ಈ ಹಣದಿಂದ ಐವತ್ತು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ತೆಗೆದಿಟ್ಟರೆ ಆ ಹತ್ತು ಲಕ್ಷ ರೂಪಾಯಿಯನ್ನ ನಮಗೆ ವಾಪಸ್ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಇದನ್ನ ದೆಹಲಿ ಅಥವಾ ದೆಹಲಿಯಲ್ಲಿ ನಾವು ಮಾಡಿ ತೋರಿಸಿದ್ದೇವೆ. ಆಮ್ ಆದ್ಮಿ ಪಾರ್ಟಿಯ ಚಿಂತನೆ ದೇಶದಾದ್ಯಂತ ದುಡಿಯೋ ವರ್ಗ, ಸಾಮಾನ್ಯ ವರ್ಗ ಅಥವಾ ಶ್ರೀಮಂತರಿರ್ಬೋದು, ಯಾರೇ ಇರ್ಬೋದು, ಅವರು ಕಟ್ಟಿದ ತೆರಿಗೆಯಿಂದ ಅವರಿಗೆ ಸೌಲಭ್ಯವನ್ನು ಕೊಡಬೇಕು. ಅದರಲ್ಲಿ ಎರಡು ಮುಖ್ಯವಾಗಿ ಸಿಕ್ಕುವಂಥದ್ದು ಎರಡು, ಶಿಕ್ಷಣ ಮತ್ತೆ ಆರೋಗ್ಯ. ವಿದ್ಯುತ್ ಕೂಡ ಇವತ್ತು ಮೂಲಭೂತ ಅವಶ್ಯಕತೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಅವನ ಮನೆಯಲ್ಲಿ ಮಕ್ಕಳು ಓದಬೇಕು, ಓದಬೇಕಿದ್ರೆ ಅಲ್ಲಿ ಕರೆಂಟ್ ಇದ್ರೆ ಒಳ್ಳೇದು, ಅಥವಾ ಮನೆಯಲ್ಲಿ ಒಂದು ಮಿಕ್ಸಿ ಇದೆ, ಕಡಿಬೇಕು, ಬೇಗ ಕೆಲಸ ಆಗ್ತದೆ, ಆಗ ನಾವು ಬೇಗ ಕೆಲಸಕ್ಕೆ ಹೋಗ್ಬೋದು. ಸೊ ವಿದ್ಯುತ್ ಕೂಡ ಅಷ್ಟೇ ಮೂಲಭೂತ ಅವಶ್ಯಕತೆ. ಅದನ್ನು ಕೂಡ ಅವಶ್ಯಕ ತಕ್ಕಂತೆ ದೆಹಲಿಯಲ್ಲಿ ಸುಮಾರು ಇನ್ನೂರು ಇನ್ನೂರು ಯೂನಿಟ್ ಅಷ್ಟು ಫ್ರೀ ಮಾಡಿದ್ದಾರೆ. ಯಾಕೆ ಫ್ರೀ ಮಾಡಿದಂದ್ರೆ ಎಲ್ಲಿಂದ? ಯಾರ್ದೋ ರಾಜಕಾರಣಿ ಪಾಕೆಟ್ನಲ್ಲ, ನಾವು ಕಟ್ಟಿದ ಟ್ಯಾಕ್ಸ್ ಇಂದ ಫ್ರೀ ಮಾಡಿರುವಂತದ್ದು. ಯಾವುದು ಕೂಡ ಉಚಿತ ಅಂತ ಹೇಳಿದ್ರೆ ನಾವು ಕಟ್ಟಿದ ಟ್ಯಾಕ್ಸ್. ಅದೇ ರೀತಿ ನೀರು, ನೀರು ರಾಷ್ಟ್ರೀಯ ಸಂಪತ್ತು. ನೀರಿಗೆ ಇವತ್ತು ಪಂಚಾಯತ್ಗಳಿರ್ಬೋದು, ಎಲ್ಲಾ ಕಡೆ ಬಾಟ್ಲ್ಗಳು, ಎಲ್ಲಾ ಕಡೆ ಅದಕ್ಕೆ ಬೆಲೆಯನ್ನ ಕಟ್ಟಲಾಗ್ತಿದೆ. ಜೀವಜಲ, ಮನುಷ್ಯನ ನೀರಿಲ್ಲ ಇದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ವಸ್ತುವನ್ನ ಇವತ್ತು ಕಮರ್ಷಿಯಲ್ ಮಾಡಿ ವ್ಯಾಪಾರೀಕರಣ ಮಾಡಿದ್ದಾರೆ. ಬಂಧುಗಳೇ, ಇದನ್ನು ಕೂಡ ದೆಹಲಿ ಸರ್ಕಾರ ಅಥವಾ ಆಮ್ ಆದ್ಮಿ ಪಾರ್ಟಿಯ ಚಿಂತನೆಯಲ್ಲಿ ನಾವು ಉಚಿತ ಕೊಡುವುದನ್ನು ನಾವು ಮಾಡಿದ್ದೇವೆ. ಉಚಿತ ಪುನಃ ಮತ್ತೆ ಮತ್ತೆ ನಾನು ರಿಪೀಟ್ ಮಾಡ್ತೇನೆ, ಉಚಿತ ಅಂದ್ರೆ ನಾವು ಕಟ್ಟಿದ ತೆರಿಗೆ ಹಣದಿಂದ ನಮಗೆ ವಾಪಸ್ ಸರ್ಕಾರ ಕೊಡುವಂತ ಸೌಲಭ್ಯ. ಈ ಮೂರು ನಾಲ್ಕು ಸೌಲಭ್ಯಗಳು ಮೂಲಭೂತ ಸೌಲಭ್ಯ ನಮಗೆ ಸಿಕ್ಕಿದ್ರೆ ನಮಗೆ ಇನ್ನು ಯಾವುದೇ ವಿಚಾರದಲ್ಲಿ ನಾವು ಯಾವುದೇ ಸರ್ಕಾರವನ್ನು ನಾವು ಅವಲಂಬಿಸಲ್ಲ.
അതിൽ ഒരാൾ പേര് എഴുതിച്ചോ?
ನಾವು ದುಡಿತೇವೆ, ನಾವು ಆದಾಯವನ್ನು ಗಳಿಸ್ತೇವೆ. ಸೊ ಇಂಥ ಒಂದು ಮೂಲಭೂತ ವಿಚಾರದಲ್ಲಿ ಆಮ್ ಆದ್ಮಿ ಪಾರ್ಟಿ ಇವತ್ತು ದೇಶದಾದ್ಯಂತ ಬೆಳೀತಾ ಇದೆ. ಬಹುಶಃ ಇಲ್ಲಿ ಒಂದಷ್ಟು ಜನ ಒಂದಷ್ಟು ಜನ ಅಲ್ಲ, ನೀವು ಇವತ್ತು ಇವತ್ತು ಏನು ಇಲ್ಲಿ ಹತ್ತು ಜನ ಇದ್ದೀರಿ, ನೀವು ನಾಳೆ ನೂರಾಗ್ತೀರಾ.
എല്ലാ എല്ലാവരും അടുത്ത പേജിലല്ലേ? എല്ലാവരുടെ പേജും നമ്പർ, എല്ലാവരും അടുത്ത പേജോ പേരും നമ്പറും.
ಇಡೀ ವಿಧಾನಸಭಾ ಇದೇ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನಲ್ಲ ನಾಳೆ ಈ ಚುನಾವಣೆ ನೀವು ಕೂಡ ಇಲ್ಲಿ ಸಾಕ್ಷಿ ಅಂತ ಹೇಳೋದನ್ನ.
ഇൻഷാ.
ನಾನು ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಜೊತೆಯಲ್ಲಿ ಆ, ಸುಳ್ಯದಿಂದ ಸುಳ್ಯದ ಆ, ಸಹ ಸಂಚಾಲಕರು ಮತ್ತೆ ಪಕ್ಷದಲ್ಲಿ ಸುಮಾರು ಎರಡು ಸಾವಿರದ ಹದಿಮೂರು ಹದಿಮೂರರಿಂದ ಸುಳ್ಯದಲ್ಲಿ ಪಕ್ಷವನ್ನ ಸ್ಥಾಪನೆ ಮಾಡಿ ಅದರೊಟ್ಟಿಗೆ ನಮ್ ನಮ್ಮ ಜೊತೆಯಲ್ಲಿರುವಂತ ರಶೀದ್ ಜಟ್ಟಿಪಾಳ್ ಅವರು ಬಂದಿದ್ದಾರೆ. ಅವರು ಇವತ್ತು ಈ ಕಾರ್ಯಕ್ರಮವನ್ನು ಚಂದ ಕಾಣಿಸ್ತಿದ್ದಾರೆ. ಅದೇ ರೀತಿ ಅದೇ ಸಮಯದಲ್ಲಿ ಆ, ಪಕ್ಷದಲ್ಲಿ ಸೇರ್ಕೊಂಡಿರುವಂತಹ ಗಣೇಶ್ ಪ್ರಸಾದ್ ಅವರು ಒಬ್ಬ ಇಂಜಿನಿಯರಿಂಗ್ ಪದವ ಪದವೀಧರ, ರಶೀದ್ ಜಟ್ಟಿಪಾಳ್ ಒಬ್ಬ ಉದ್ಯಮಿ. ಸೊ ಅವರು ಕಳೆದ ಎರಡು ಎರಡು ಸಾವಿರದ ಹದಿಮೂರರಿಂದ ಈ ಪಕ್ಷದಲ್ಲಿ ಸೇರ್ಕೊಂಡು ಪಕ್ಷದ ಬೆಳವಣಿಗೆಯಲ್ಲಿ ಅವರದೇ ಆದ ಸಮಯ ನೀಡ್ತಾ ಇದ್ದಾರೆ. ಅವರು ಕೂಡ ನಮ್ಮೊಂದಿಗಿದ್ದಾರೆ ಅಂತ ನಾನು ಗುರುತಿಸಲಿಕ್ಕೆ ಇಚ್ಛೆಪಡ್ತೇನೆ.
ವಕೀಲರು.
ಆ?
ಲೈವ್.